ಆಗಾಗ ಹೇಳ್ತಾನೆ ಇರ್ತಾರೆ. ಹಲವಾರು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಇದರ ನಡುವೆ ವಿಜಯೇಂದ್ರ ಅವರು ಬಲವಾದ ವಿಶ್ವಾಸದಲ್ಲಿದ್ದಾರೆ, ನನ್ನನ್ನ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನೋದು. ಆದ್ರೆ ಮತ್ತೊಮ್ಮೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಬಾರ್ದು, ವಿಜಯೇಂದ್ರ ಮರಳಿ ಅಧ್ಯಕ್ಷರಾದ್ರೆ ಹೊಸ ಪಕ್ಷದ ಸ್ಥಾಪನೆ ಆಗುತ್ತೆ. ಹೊಸ ಬಾಂಬ್ ಸಿಡಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಜೆಸಿಬಿ ಹೆಸರಿನಲ್ಲಿ ಹೊಸ ಪಕ್ಷವನ್ನ ರಚನೆ ಮಾಡ್ತೀವಿ. ಜೆ ಅಂದ್ರೆ ಜೆಡಿಎಸ್, ಸಿ ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ BJP. ಜೆಸಿಬಿ ಪಾರ್ಟಿ ರಚನೆ ಮಾಡುವುದಾಗಿ ಯತ್ನಾಳ್ ಘೋಷಿಸಿದ್ದಾರೆ. BJP, ಜೆಡಿಎಸ್, ಕಾಂಗ್ರೆಸ್ನಲ್ಲಿ ನೊಂದವರು ಬಹಳ ಜನ ಇದ್ದಾರೆ, ಅವರನ್ನೆಲ್ಲ ಸೇರಿಸಿ ಪಕ್ಷ ಕಟ್ತೀವಿ. ಬಿಜೆಪಿಯಲ್ಲೇ ನನಗೆ 50 ಶಾಸಕರ ಬೆಂಬಲವೂ ಇದೆ, ಅವರೆಲ್ಲರೂ ಈಗಾಗಲೇ ನನ್ನ ಪರವಾಗಿದ್ದಾರೆ. ವಿಜಯೇಂದ್ರ ಮರುನೇಮಕ ದಿನವೇ ಪಕ್ಷವನ್ನ ಲಾಂಚ್ ಮಾಡ್ತೀವಿ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಯತ್ನಾಳ್ ಅವರ ಇದೊಂದು ಹೇಳಿಕೆ ಈಗ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನಿತ ಶಾಸಕರಿದ್ದಾರೆ, ಬಿಜೆಪಿಯಲ್ಲೂ ಕೂಡ ರೆಬಲ್ ನಾಯಕರಿದ್ದಾರೆ, ಜೆಡಿಎಸ್ನಲ್ಲೂ ಕೂಡ ಕೆಲ ನಾಯಕರು ಪಕ್ಷವನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಲೆಕ್ಕಾಚಾರ ಹಾಕಿದ್ದಾರೆ. ಜೆಸಿಬಿ ಪಕ್ಷ ಕಟ್ಟುತ್ತೀವಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ದಿನವೇ ಅಂತೇಳಿ ಯತ್ನಾಳ್ ಹೇಳಿರೋದು.
ಜೆಸಿಬಿ ಯಾವಾಗ ಚಾಲು ಆಗ್ತೈತೆ ಗೊತ್ತೈತೇನ್ರಿ? ಇನ್ನೊಮ್ಮೆ ವಿಜಯೇಂದ್ರ ನಮ್ಮ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆಸಿಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು
ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿ ಅವ್ರ ನಂತರ ಈ ದೇಶದ ಪ್ರಧಾನಿ ಯಾರಾಗಬೇಕಾದ್ರೆ ಯೋಗಿ ಆದಿತ್ಯನಾಥರು. ಇದು ಜನರ ಭಾವನೆ. ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತೈತಿ ತಿಳ್ಕೊಂಡಿನಿ. ಒಪ್ಕೋಲಿಲ್ಲ ಅಂದ್ರೆ ನನ್ನ JCB party ರೆಡಿನೇ ಐತಿ. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ, ಪೂರ್ತಿ ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರ್ ನಾನೇ ಅಡ್ಡಾಡೀನಿ. ನನ್ನ ಸಭೆಗೆ 10,000 ರಿಂದ 15,000 ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. 2027ಕ್ಕೆ ಅಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರೆ. ಮಾಡಲಿಲ್ಲ ಅಂದ್ರು ನಂದು ರೆಡಿ ಇಟ್ಕೊಂಡಿನಿ JCB party ಬಾಯ್ಲ ಎಲ್ಲ ಪಾರ್ಟಿ ರೆಡಿ ಐತಿ. ನಿಮಗೆ ಹೇಳ್ರೆ ನಮ್ಮ ಬಿಜಾಪುರ ಎಷ್ಟು ಮಂದಿ MP ಅದಾರೆ?
ಮನವಿ ಮಾಡ್ಕೋತೀರಿ.
25 ಮಂದಿ ಅದಾರೆ. 23 ಮಂದಿ ನನ್ನ ಕಡೆ ಅದಾರ. 60 ಮಂದಿ ಏನು MLA ಅದಾರಲ್ಲ, 55 ಮಂದಿ ನನ್ನ ಕಡೆ ಅದಾರ. ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರೆ. ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡದವ್ರು, ನೀವು ಹೊರಗೆ ಹಾಕಿ ಹೇಳ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೋಡ, ದಿಲ್ಲಿಯವರಿಗೆ ಕೆಲವೊಂದು ಮಂತ್ರಿಗಳು.
ಆಗಾಗ ಹೇಳ್ತಾನೆ ಇರ್ತಾರೆ. ಹಲವಾರು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಇದರ ನಡುವೆ ವಿಜಯೇಂದ್ರ ಅವರು ಬಲವಾದ ವಿಶ್ವಾಸದಲ್ಲಿದ್ದಾರೆ, ನನ್ನನ್ನ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನೋದು. ಆದ್ರೆ ಮತ್ತೊಮ್ಮೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಬಾರ್ದು. ವಿಜಯೇಂದ್ರ ಮರಳಿ ಅಧ್ಯಕ್ಷರಾದ್ರೆ ಹೊಸ ಪಕ್ಷದ ಸ್ಥಾಪನೆ ಆಗುತ್ತೆ. ಹೊಸ ಬಾಂಬ್ ಸಿಡಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಜೆಸಿಬಿ ಹೆಸರಿನಲ್ಲಿ ಹೊಸ ಪಕ್ಷವನ್ನ ರಚನೆ ಮಾಡ್ತೀವಿ. ಜೆ ಅಂದ್ರೆ ಜೆಡಿಎಸ್, ಸಿ ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ BJP. ಜೆಸಿಬಿ ಪಾರ್ಟಿ ರಚನೆ ಮಾಡುವುದಾಗಿ ಯತ್ನಾಳ್ ಘೋಷಿಸಿದ್ದಾರೆ. BJP, ಜೆಡಿಎಸ್, ಕಾಂಗ್ರೆಸ್ನಲ್ಲಿ ನೊಂದವರು ಬಹಳ ಜನ ಇದ್ದಾರೆ, ಅವರನ್ನೆಲ್ಲ ಸೇರಿಸಿ ಪಕ್ಷ ಕಟ್ತೀವಿ. ಬಿಜೆಪಿಯಲ್ಲೇ ನನಗೆ 50 ಶಾಸಕರ ಬೆಂಬಲವೂ ಇದೆ, ಅವರೆಲ್ಲರೂ ಈಗಾಗಲೇ ನನ್ನ ಪರವಾಗಿದ್ದಾರೆ. ವಿಜಯೇಂದ್ರ ಮರುನೇಮಕ ದಿನವೇ ಪಕ್ಷವನ್ನ ಲಾಂಚ್ ಮಾಡ್ತೀವಿ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಯತ್ನಾಳ್ ಅವರ ಇದೊಂದು ಹೇಳಿಕೆ ಈಗ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನಿತ ಶಾಸಕರಿದ್ದಾರೆ, ಬಿಜೆಪಿಯಲ್ಲೂ ಕೂಡ ರೆಬಲ್ ನಾಯಕರಿದ್ದಾರೆ, ಜೆಡಿಎಸ್ನಲ್ಲೂ ಕೂಡ ಕೆಲ ನಾಯಕರು ಪಕ್ಷವನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಲೆಕ್ಕಾಚಾರ ಹಾಕಿದ್ದಾರೆ. ಜೆಸಿಬಿ ಪಕ್ಷ ಕಟ್ಟುತ್ತೀವಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ದಿನವೇ ಅಂತೇಳಿ ಯತ್ನಾಳ್ ಹೇಳಿರೋದು.
JCB ಯಾವಾಗ ಚಾಲು ಆಗ್ತೈತೆ ಗುರ್ತೈತೇನ್ರಿ? ಇನ್ನೊಮ್ಮೆ ವಿಜಯೇಂದ್ರ ನಮ್ಮ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆಸಿಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು
ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರಾಗಬೇಕಾದ್ರೆ ಯೋಗಿ ಆದಿತ್ಯನಾಥರು. ಇದು ಜನರ ಭಾವನೆ. ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತೈತೆ ತಿಳ್ಕೊಂಡಿನಿ. ಒಪ್ಕೋಲಿಲ್ಲ ಅಂದ್ರೆ ನನ್ನ JCB party ರೆಡಿನೇ ಐತಿ. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ ಪೂರ್ತಿ, ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರ್ ನಾನೇ ಅಡ್ಡಾಡೀನಿ. ನನ್ನ ಸಭೆಗೆ 10,000 ರಿಂದ 15,000 ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. 2027ರಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರೆ. ಮಾಡಲಿಲ್ಲ ಅಂದ್ರು ನಂದು ರೆಡಿ ಇಟ್ಕೊಂಡಿನಿ JCB party ಬೈಲ ಎಲ್ಲ ಪಾರ್ಟಿ ರೆಡಿ ಐತಿ.
ಮನವಿ ಮಾಡ್ಕೋತೀರಿ.
ನಿಮಗೆ ಹೇಳ್ರೆ ನಮ್ಮ BJP ಎಷ್ಟು ಮಂದಿ MP ಅದಾರೆ? 25 ಮಂದಿ ಅದಾರೆ. 23 ಮಂದಿ ನನ್ನ ಕಡೆ ಅದಾರ. 60 ಮಂದಿ ಏನು MLA ಅದಾರಲ್ಲ, 55 ಮಂದಿ ನನ್ನ ಕಡೆ ಅದಾರ. ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರೆ. ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡ್ ಅವ್ರು, ನೀವು ಹೊರಗೆ ಹಾಕಿ ಹೇಳ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೋಡ, ದಿಲ್ಲಿಯವರಿಗೆ ಕೆಲವೊಂದು ಮಂತ್ರಿಗಳು.
ಆಗಾಗ ಹೇಳ್ತಾನೆ ಇರ್ತಾರೆ. ಹಲವಾರು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಇದರ ನಡುವೆ ವಿಜಯೇಂದ್ರ ಅವರು ಬಲವಾದ ವಿಶ್ವಾಸದಲ್ಲಿದ್ದಾರೆ, ನನ್ನನ್ನ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನೋದು. ಆದ್ರೆ ಮತ್ತೊಮ್ಮೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ಬಾರ್ದು. ವಿಜಯೇಂದ್ರ ಮರಳಿ ಅಧ್ಯಕ್ಷರಾದ್ರೆ ಹೊಸ ಪಕ್ಷದ ಸ್ಥಾಪನೆ ಆಗುತ್ತೆ. ಹೊಸ ಬಾಂಬ್ ಸಿಡಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಜೆಸಿಬಿ ಹೆಸರಿನಲ್ಲಿ ಹೊಸ ಪಕ್ಷವನ್ನ ರಚನೆ ಮಾಡ್ತೀವಿ. ಜೆ ಅಂದ್ರೆ ಜೆಡಿಎಸ್, ಸಿ ಅಂದ್ರೆ ಕಾಂಗ್ರೆಸ್, ಬಿ ಅಂದ್ರೆ BJP. ಜೆಸಿಬಿ ಪಾರ್ಟಿ ರಚನೆ ಮಾಡುವುದಾಗಿ ಯತ್ನಾಳ್ ಘೋಷಿಸಿದ್ದಾರೆ. BJP, ಜೆಡಿಎಸ್, ಕಾಂಗ್ರೆಸ್ನಲ್ಲಿ ನೊಂದವರು ಬಹಳ ಜನ ಇದ್ದಾರೆ, ಅವರನ್ನೆಲ್ಲ ಸೇರಿಸಿ ಪಕ್ಷ ಕಟ್ತೀವಿ. ಬಿಜೆಪಿಯಲ್ಲೇ ನನಗೆ 50 ಶಾಸಕರ ಬೆಂಬಲವೂ ಇದೆ, ಅವರೆಲ್ಲರೂ ಈಗಾಗಲೇ ನನ್ನ ಪರವಾಗಿದ್ದಾರೆ. ವಿಜಯೇಂದ್ರ ಮರುನೇಮಕ ದಿನವೇ ಪಕ್ಷವನ್ನ ಲಾಂಚ್ ಮಾಡ್ತೀವಿ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಯತ್ನಾಳ್ ಅವರ ಇದೊಂದು ಹೇಳಿಕೆ ಈಗ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನಿತ ಶಾಸಕರಿದ್ದಾರೆ, ಬಿಜೆಪಿಯಲ್ಲೂ ಕೂಡ ರೆಬಲ್ ನಾಯಕರಿದ್ದಾರೆ, ಜೆಡಿಎಸ್ನಲ್ಲೂ ಕೂಡ ಕೆಲ ನಾಯಕರು ಪಕ್ಷವನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಲೆಕ್ಕಾಚಾರ ಹಾಕಿದ್ದಾರೆ. ಜೆಸಿಬಿ ಪಕ್ಷ ಕಟ್ಟುತ್ತೀವಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ದಿನವೇ ಅಂತೇಳಿ ಯತ್ನಾಳ್ ಹೇಳಿರೋದು.
ಜೆಸಿಬಿ ಯಾವಾಗ ಚಾಲು ಆಗ್ತೈತೆ ಗುರ್ತೈತೇನ್ರಿ? ಇನ್ನೊಮ್ಮೆ ವಿಜಯೇಂದ್ರ ನಾವು ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆಸಿಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು
ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರಾಗಬೇಕಾದ್ರೆ ಯೋಗಿ ಆದಿತ್ಯನಾಥರು. ಇದು ಜನರ ಭಾವನೆ. ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತೈತಿ ತಿಳ್ಕೊಂಡು, ನೀವು ಒಪ್ಕೋಲಿಲ್ಲ ಅಂದ್ರೆ ನನ್ನ ಜೆಸಿಬಿ ಪಾರ್ಟಿ ರೆಡಿನೇ ಐತಿ. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ, ಪೂರ್ತಿ ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರ್ ನಾನೇ ಅಡ್ಡಾಡೀನಿ. ನನ್ನ ಸಭೆಗೆ 10,000 ರಿಂದ 15,000 ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. 2027ಕ್ಕೆ ಅಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರೆ. ಮಾಡಲಿಲ್ಲ ಅಂದ್ರೂ ನಂದು ರೆಡಿ ಇಟ್ಕೊಂಡಿನಿ ಜೆಸಿಬಿ ಪಾರ್ಟಿ ಬಾಯ್ಲ ಎಲ್ಲ ಪಾರ್ಟಿ ರೆಡಿ ಐತಿ.
ಮನವಿ ಮಾಡ್ಕೋತೀರಿ.
ನಿಮಗೆ ಹೇಳ್ರೆ, ನಮ್ಮ BJP ಎಷ್ಟು ಮಂದಿ MP ಅದಾರೆ? 25 ಮಂದಿ ಅದಾರೆ. 23 ಮಂದಿ ನನ್ನ ಕಡೆ ಅದಾರ. 60 ಮಂದಿ ಏನು MLA ಅದಾರಲ್ಲ, 55 ಮಂದಿ ನನ್ನ ಕಡೆ ಅದಾರ. ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರೆ. ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡ್ದವ್ರು, ನೀವು ಹೊರಗೆ ಹಾಕಿ ಇರ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೋಡ, ದಿಲ್ಲಿಯವರಿಗೆ ಕೆಲವೊಂದು ಮಂತ್ರಿಗಳು.